ವಿಜಯಪುರ. ಕನಕದಾಸರು ಒಂದು ಸಾವಿರದ ಐನೂರ ಒಂಬತ್ತು ರಲ್ಲಿ ಇಂದಿನ ಕರ್ನಾಟಕದ ಶಿಗ್ಗಾಂವ್ ತಾಲ್ಲೂಕಿನ ಬಾಡಾ ಗ್ರಾಮದಲ್ಲಿ ಜನಿಸಿದರು. ಕನಕದಾಸರು ಮೂಲತಃ ಒಂದು ಸಂಗೀತಗಾರರ ಕುಟುಂಬದಲ್ಲಿ ಜನಿಸಿದವರಾಗಿದ್ದರಿಂದ ಅವರಲ್ಲಿ ಸಂಗೀತದ ಕಲೆ ಹುಟ್ಟಿನಿಂದಲೇ ಇತ್ತು. ಅವರ ತಂದೆ ಬೀರಪ್ಪ ನಾಯಕ ಆಸ್ಥಾನ ಸಂಗೀತಗಾರರಾಗಿದ್ದರು ಮತ್ತು ಅವರ ತಾಯಿ ಬೀಚಮ್ಮ ಪ್ರತಿಭಾನ್ವಿತ ಗಾಯಕಿಯಾಗಿದ್ದರು.
ಮಾತನಾಡಬೇಕು ಅಂತ ಹೇಳ್ಬಿಟ್ಟು
ಕನಕದಾಸರು ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತದತ್ತ ಒಲವು ಹೊಂದಿದ್ದರು ಎಂದು ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್.
ಈ ಕಾರ್ಯಕ್ರಮದ ಇರ್ತಕ್ಕಂತಹ ಸಹೋದರಿ ವಿಜಯ ಹಾಗೂ ಸಭಾಧ್ಯಕ್ಷರಾದ ಹಾಗೂ ಉಪಾಧ್ಯಕ್ಷರಾದ ರಾಗಿ ಹಾಗೂ ಸಹೋದರಿ ಶಿಲ್ಪ ಅವರೇ, ಅವರೇ ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ವರ್ಗದವರೇ,
ಮಧು ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭೆಯಲ್ಲಿ ನಡೆದ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕನಕದಾಸರನ್ನು ನಾವು ಪೂಜ್ಯ ಸಂತ ಮತ್ತು ತತ್ವಜ್ಞಾನಿಯಾಗಿ ನೋಡುತ್ತೇವೆ. ಕನಕದಾಸರ ಜೀವನ ಬೋಧನೆಗಳು, ಕೀರ್ತನೆಗಳು ಇಂದಿಗೂ ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ಹಾಗೂ ಸ್ಫೂರ್ತಿಯಾಗಿದೆ. ದಾಸಶ್ರೇಷ್ಠರೆಂದೇ ಕರೆಯಲಾಗುವ ಕನಕದಾಸರು ಓರ್ವ ಮಹಾನ್ ಹರಿದಾಸ ಸಂತ, ತತ್ವಜ್ಞಾನಿ ಹಾಗೂ ಕೀರ್ತನಾಗಾರರಾಗಿದ್ದರು ಎಂದರು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಬೈರೇಗೌಡ ಮಾತನಾಡಿ, ಅವರ ಜೀವನ ಮಹತ್ತರವಾದ ತಿರುವನ್ನು ಪಡೆದುಕೊಂಡಿದ್ದೇ ಅವರು ಉಡುಪಿಯಲ್ಲಿರುವ ಶ್ರೀಕೃಷ್ಣ ಮಠದ ಮುಖ್ಯಸ್ಥರಾದ ಸಂತ ವ್ಯಾಸರಾಜರನ್ನು ಭೇಟಿ ಮಾಡಿದ ನಂತರವಾಗಿತ್ತು.
ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ಅದನ್ನೆಲ್ಲ
ಇವರಿಬ್ಬರ ಭೇಟಿ ಕನಕದಾಸರಲ್ಲಿ ಆಧ್ಯಾತ್ಮಿಕ ಪರಿವರ್ತನೆಯನ್ನು ತಂದಿತು. ವ್ಯಾಸರಾಜರ ಬೋಧನೆಗಳಿಂದ ಪ್ರೇರಿತರಾದ ಕನಕದಾಸರು ತಮ್ಮ ಎಲ್ಲಾ ಭೌತಿಕ ಅನ್ವೇಷಣೆಗಳನ್ನು ತೊರೆದು ಭಕ್ತಿಗೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು.
ಕುಲ ಕುಲವೆಂದು ಬಿಡಲಾರಿರಯ್ಯ, ನಿಮ್ಮ ಕುಲದ ನೆಲೆ ಯಾವುದೆಂದು ನೋಡಿ ಅಂತ ಹೇಳ್ಬಿಟ್ಟು ತಿಳಿದುಕೊಳ್ತಾ ಕುಲದ ಬಗ್ಗೆ.
ನಂತರ ಅವರು ವ್ಯಾಸರಾಜರ ಶಿಷ್ಯರಾದರು ಮತ್ತು ಹಿಂದೂ ಧರ್ಮಗ್ರಂಥಗಳು ಮತ್ತು ತತ್ವಶಾಸ್ತ್ರದ ಅಧ್ಯಯನದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವ ಮೂಲಕ ಶ್ರೀಕೃಷ್ಣನ ಪರಮ ಭಕ್ತರಾದರು ಎಂದರು.
ಪೌರ ಕಾರ್ಮಿಕರೇ, ಸ್ಟಾಫ್ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ಇವಾಗ ನಾವು ಇಂಥ ಪ್ರೋಗ್ರಾಮ್ ಮಾಡ್ತಾ ಇರೋದು ನಮ್ಮ ಪುಣ್ಯನೇ.
ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ತಾಜುನೀಸ್ ಮೆಹಬೂಬ್ ಪಾಷ್, ಸದಸ್ಯರಾದ ನಂದಕುಮಾರ್, ಶಿಲ್ಪಾ ಅಜಿತ್, ಕವಿತಾ ಮುನಿಯಂಜಿನಪ್ಪ, ಮುಖಂಡ ಮೆಹಬೂಬ್ ಪಾಷ್, ಪುರಸಭೆ ಸಿಬ್ಬಂದಿ ವರ್ಗ, ಸಮುದಾಯ ಮುಖಂಡರು ಹಾಜರಿದ್ದರು.
ಕನಕದಾಸರು ಆ ಆಗಿನ ಕಾಲದಲ್ಲೇ ದೇವ್ರನ್ನೇ ಅವ್ರ ಕಡೆ ಸೆಳೆದಿದ್ದಾರೆ ಅಂತ ಭಕ್ತಿ ಇರೋರು. ಅವ್ರು ನಡೆದ ದಾರಿಯಲ್ಲಿ ನಡೆಯೋಣ, ಅವರ ಅವರ ಆದರ್ಶನ ಪಾಲಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಬೆಳೆದ್ರು. ಆದರೆ ಲಾಸ್ಟ್ ಕೊನೆ ಕೊನೆಯದಾಗಿ ಎಲ್ಲ ತ್ಯಜಿಸಿ ಆ ಕನಕದಾಸರಾಗಿ ಪರಿವರ್ತನೆ ಆದರು. ಆದರೆ ಅವರು ನಡೆದು ಬಂದಿರ್ತಕ್ಕಂಥ ದಾರಿ ಮರೆತು ನಾವು ಸಮಾಜಕ್ಕೆ ಸೇವೆ ಮಾಡಬೇಕು, ಸಮಾಜದಲ್ಲಿ ಒಬ್ಬರಾಗಿರ್ಬೇಕು, ಸಮಾಜಕ್ಕಾಗಿ ನಾವೇನು ಬೀಳ್ಕೊಟ್ಟು ಕೊಟ್ಟು ಕೊಡುಗೆಯನ್ನು ಕೊಟ್ಟಿದ್ದೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಬಂದಿದ್ದಾರೆ. ಅದನ್ನು ನಾವು ಒಂದು ಭಾಗ ಆದರೂ ನಮ್ಮ ಜೀವನದಲ್ಲಿ ತೋರಿಸ್ತಾ ನಾವು ನಡಿಬೇಕು ಅಂತ ಕೋರ್ತಾ ಒಂದೆರಡು ಮಾತನ್ನು ನಾವು ಅವಕಾಶ ಕೊಡ್ತೀನಿ.
ಪೌರ ಕಾರ್ಮಿಕರೇ, ಸ್ಟಾಫ್ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ಇವಾಗ ನಾವು ಇಂಥ ಪ್ರೋಗ್ರಾಮ್ ಮಾಡ್ತಾ ಇರೋದು ನಮ್ಮ ಪುಣ್ಯನೇ. ಕನಕದಾಸರು ಆ ಆಗಿನ ಕಾಲದಲ್ಲೇ ದೇವ್ರನ್ನೇ ಅವ್ರ ಕಡೆ ಸೆಳೆದಿದ್ದಾರೆ ಅಂತ ಭಕ್ತಿ ಇರೋರು. ಅವ್ರು ನಡೆದ ದಾರಿಯಲ್ಲಿ ನಡೆಯೋಣ, ಅವರ ಅವರ ಆದರ್ಶನ ಪಾಲಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.